ಮುಸಲ್ಮಾನರ ಓಟ್ ಒಂದಕ್ಕೆ ನೀವು ಜೋತ್ ಬಿದ್ದಿದ್ದೀರಾ? ಅದಿಲ್ದಿದ್ರೆ ನೀವು ಬದುಕಕ್ಕಾಗಲ್ವಾ? ಗಣಪತಿಯ ಒಂದು ವಿಶೇಷ, ಸಾಮೂಹಿಕ ಗಣಪತಿ ವಿಶೇಷ, ಆ ಸ್ವಾತಂತ್ರ್ಯ ಹೋರಾಟಗಾರ ಬಾಲಗಂಗಾಧರ ತಿಲಕ್ ಅವರು ಸಾಮೂಹಿಕ ಗಣೇಶೋತ್ಸವವನ್ನು ಮಾಡಿ ಅಂತ ಹೇಳ್ಕೊಂಡು ಇಡೀ ಹಿಂದೂ ಸಮಾಜವನ್ನು ಜಾಗೃತಿ ಮಾಡಿದ್ರು. ಅದರ ಒಂದು ಫಲನೂ ಕೂಡ ಸ್ವಾತಂತ್ರ್ಯೋತ್ಸವ, ಸ್ವಾತಂತ್ರ್ಯ ಪಡೆಯೋದಕ್ಕೆ ಅದು ಒಂದು ಕಾರಣ. ಅದೊಂದೇ ಅಂತ ನಾನು ಹೇಳಲ್ಲ. ಬಾಲಗಂಗಾಧರ ತಿಲಕ್ ನಿಮ್ಗೆ ಆಶೀರ್ವಾದ, ನಿಮ್ಗೆ ಆದರ್ಶ ಆಗ್ಬೇಕಿತ್ತಲ್ಲ ಮಾನ್ಯ ಸಿದ್ದರಾಮಯ್ಯನವರೇ. ಜಮೀರ್ ಅಹಮದ್ ಬಗ್ಗೆ ನಾನು ಹೇಳಲ್ಲ ಬಿಡ್ರಿ. ಆ ಜಮೀರ್ ಅಹಮದ್ಗೆ ಏನಿದ್ರು ಪಾಕಿಸ್ತಾನ ಪರವಾನೇ ಆ ವ್ಯಕ್ತಿ ಯಾವತ್ತೂ ಕೂಡ. ಆದ್ರೆ ತಿಲಕರು ಇಡೀ ದೇಶ ಒಂದಾಗಬೇಕು ಅಂತ ಪ್ರಯತ್ನ ಮಾಡಿ ಬ್ರಿಟಿಷನ್ನು ಓಡಿಸ್ಬೇಕು ಅನ್ನೋಂಥ ಉದ್ದೇಶದಿಂದ ಇಟ್ಕೊಂಡ ಆ ಗಣಪತಿ ಉತ್ಸವದ ಬಗ್ಗೆ ಕೂಡ ನಮಗೆ ಆದರ್ಶ ಬಾಲಗಂಗಾಧರ ತಿಲಕ್ ಅವರೇ. ನಾವು ಶಿವಮೊಗ್ಗದಲ್ಲಿ ಮೊನ್ನೆ ಉತ್ಸವ ಮಾಡಿದ್ವಿ, ಲಕ್ಷ ಲಕ್ಷ ಯುವಕರು ಸೇರಿದ್ರು. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಘೋಷಣೆಗಳು ಕೂತ್ಕೊಂತ ಬಂತು. ಅನೇಕ ಭಾಗದಲ್ಲಿ ಮುಸಲ್ಮಾನರು ಕೂಡ ಮೆರವಣಿಗೆಯಲ್ಲಿ ಬಂದು ಹಾರಾಕೋದ್ರು. ಯಾಕೆ? ಇಲ್ಲಿ ರಾಷ್ಟ್ರದ್ರೋಹಿ ಚಟುವಟಿಕೆ ಮಾಡಿದ್ರೆ ಹಿಂದೂಗಳು ಜಾಗೃತಿ ಆಗಿದ್ದಾರೆ, ಹಿಂದೂ ಸಂಘಟನೆ ಇದೆ, ನಾವು ಬಾಲ ಬಿಚ್ಚಿದ್ರೆ ಬಾಲ ಕಟ್ ಮಾಡ್ತಾರೆ. ರಾಷ್ಟ್ರದ್ರೋಹಿ ಮುಸಲ್ಮಾನರಿಗೆ ಗೊತ್ತು.
ಕಳೆದ 25 ವರ್ಷಗಳ ಅನುಭವದೊಂದಿಗೆ ಮುಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ 275ಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ. ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅಂಡಾ ಕರಿ, ಚಿಕನ್ ಕಬಾಬ್, ಚಿಕನ್ ಮಂಚೂರಿ, ಮಟನ್ ಕಡಾಯಿ ಲಭ್ಯ. ವಿವಿಧ ಸೂಪ್, ಎಲ್ಲ ರೀತಿಯ ವೆಜ್ ಐಟಂಗಳೊಂದಿಗೆ fully AC restaurant, cool drinks and ice cream ಕೂಡ ಸಿಗುತ್ತೆ. ತ್ವರಿತಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್. ಇನ್ನೇಕೆ ತಡ? ಇಂದೇ ಭೇಟಿ ಕೊಡಿ. ಹೋಟೆಲ್ ಅತಿಥಿ ಗ್ರ್ಯಾಂಡ್, ರನ್ನ ಸರ್ಕಲ್, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.